ಇದಕ್ಕೆ ಚಿಕಿತ್ಸೆಯಲ್ಲಿ ಯಾವ್ಯಾವ ರೀತಿಯ ಚಿಕಿತ್ಸೆಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ನಾವು ಒಂಚೂರು ಮಾಹಿತಿಯನ್ನು ನೋಡೋದಾದರೆ, ಇನ್ನು ನಿಮಗೆ ಆಧುನಿಕ ವಿಜ್ಞಾನದ ರೀತಿಯಲ್ಲಿ ಇವಾಗ ನಾವು ಅಲೋಪತಿ ಸಿಸ್ಟಮ್ನಲ್ಲಿ ಏನು ಹೇಳ್ತೀವಿ, ಅಲ್ಲಿ ಅತ್ಯಂತ ಹೆಚ್ಚಿನ ಆವಿಷ್ಕಾರಗಳು ನಡೆದಿದೆ. ಆ ಆವಿಷ್ಕಾರಗಳು ನಡೆದು ಸೊ ಅಲ್ಲಿ ಈಗ ಕಿಮೋಥೆರಪಿ, ಅಲ್ಲಿಂದ ರೇಡಿಯೇಷನ್ ಥೆರಪಿ, ಈ ಥರದ ಸಿಸ್ಟಮ್ಸ್ ಎಲ್ಲ ಇದೆ. ಬಟ್ ಇಲ್ಲೇನಾಗುತ್ತಪ್ಪ ಅಂತಂದರೆ, ಇದರಲ್ಲಿ ಒಳ್ಳೆಯ ಆವಿಷ್ಕಾರ ನಡೆದಿದೆ, ಅತಿ ಶೀಘ್ರವಾಗಿ ಪೇಷಂಟ್ಸಿಗೆ ಚಿಕಿತ್ಸೆ ಸಿಕ್ಕುತ್ತೆ ಅಂತ ಹೇಳೋದಾದರೆ, ಇಲ್ಲಿ ಬೇರೆ ಇನ್ನೊಂದು ಆ್ಯಂಗಲಲ್ಲಿ ನಾವು ನೋಡೋದಾದರೆ, ಈ ಒಂದು ಸಿಸ್ಟಮ್ಗೆ ಬಂದಂಥವರಿಗೆ ಆಹಾರ ಮತ್ತು ಅವರ ದಿನಚರ್ಯಗಳು ಏನಿವೆ ಮತ್ತು ಅವರ ನಡವಳಿಗಳು ಏನಿವೆ, ಇವುಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಿಲ್ಲ ಅನ್ನೋ ಒಂದು ವಿಚಾರ ನಮಗೆ ಗೊತ್ತಾಗುತ್ತೆ. ಅಂದರೆ ಸಮಸ್ಯೆ ಇಲ್ಲಿ ಇಂಥ ಕಡೆ ಗೆಡ್ಡೆ ಆಗಿದೆ, ಅದನ್ನು ನಾವು ಆಪ್ರೇಷನ್ ಮಾಡ್ಬೋದು, ತೆಗಿಬೋದು, ಕೆಮೊಥೆರಪಿ ಮಾಡ್ಬೋದು, ರೇಡಿಯೇಷನ್ ಥೆರಪಿ ಮಾಡ್ಬೋದು ಅನ್ನೋದಷ್ಟೇ ಒಂದು ಫೋಕಸ್ ಆಗಿದೆಯೇ ಹೊರತು, ಸೊ ಇದಕ್ಕೆ ನಾವು ಆಹಾರದಲ್ಲಿ ಏನು ಬದಲಾವಣೆ ಮಾಡಬೇಕು, ಇದಕ್ಕೆ ಮೂಲ ಕಾರಣ ಏನು, ಇದು ಬರದಾಗೆ ಹೇಗೆ ತಡೆಗಟ್ಟಬಹುದು, ಸೊ ಮುಂದೆ ಇದರ ನಿಯಂತ್ರಣ ಹೇಗೆ, ಇದರ ಬಗ್ಗೆ ಹೆಚ್ಚಿನ ಒಂದು ದೃಷ್ಟಿಕೋನ ಅಲ್ಲಿ ಕಡೆ ಇಲ್ಲ ಅಂತಕ್ಕಂಥದ್ದು. ಅದರಿಂದ ಆಗಬಹುದಾದ ದುಷ್ಪರಿಣಾಮಗಳು, ಒಂದು ರೀತಿ ನಾವು ಈ ಥೆರಪಿಗಳನ್ನು ತೆಗೆದುಕೊಂಡಾಗ ಈ ಥೆರಪಿಗಳಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈ ಹಾನಿಕಾರಕ ಜೀವಕೋಶಗಳನ್ನು ನಾಶ ಮಾಡುವುದರ ಜೊತೆಗೆ ಒಳ್ಳೆಯ ಉತ್ತಮ ಜೀವಕೋಶಗಳೂ ನಾಶವಾಗೋಗ್ತವೆ, ಜೊತೆಗೆ ಉತ್ತಮ ಜೀವಕೋಶಗಳ ಉತ್ಪತ್ತಿಯೂ ಕೂಡ ಕಡಿಮೆ ಆಗುತ್ತೆ. ಆದರೆ ಈ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಏನಾಗುತ್ತೆ ಅಂತಂದರೆ, ಇದರ ನಿಯಂತ್ರಣವೂ ಆಗುತ್ತೆ, ಒಳ್ಳೆಯ ಜೀವಕೋಶಗಳೂ ಉತ್ಪತ್ತಿ ಆಗುತ್ತೆ, ಹಾಗೂ ಹಾನಿಕಾರಕ ಜೀವಕೋಶಗಳ ಉತ್ಪತ್ತಿಯೂ ಕೂಡ ಕಡಿಮೆ ಆಗುತ್ತೆ. ಈ ಒಂದು ಸಿಸ್ಟಮ್ಮು ಸೊ ಏನಾಗುತ್ತೆ, ನಮಗೆ ಒಂದು ಕಂಪ್ಲೀಟ್ ಬೇಸಿಕಲಿ ನಮ್ಗೆ ಎಲ್ಲಿಂದ ಸಮಸ್ಯೆ ಬರ್ತಿತ್ತು, ಆ ಮೂಲ ಏನು, ಆ ಮೂಲದ ನಿರ್ವಹಣೆ ಏನು, ಅದನ್ನು ನಾವು ತಡೆಗಟ್ಕೊಳ್ಳೋದು ಹೇಗೆ, ಈ ಒಂದು ಪೂರ್ತಿ ಒಂದು ಚೌಕಟ್ಟಿನ ಒಳಗಡೆ ನಾವು ಚಿಕಿತ್ಸೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಮೂಲತಃ ಈ ನಮ್ಮ ಜೀವನ ಶೈಲಿ ಮತ್ತು ನಮ್ಮ ಆಹಾರ ಪದ್ಧತಿ, ನಮ್ಮ ದಿನಚರ್ಯ, ಇದೆಲ್ಲವನ್ನೂ ನಾವು ಬದಲಾಯಿಸಿಕೊಂಡಾಗ ಮಾತ್ರ ಈ ಅರ್ಬುದದ ಸಮಸ್ಯೆಯಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಅರ್ಬುದದಲ್ಲಿ ಯಾವ್ಯಾವ ರೀತಿ ಬರುತ್ತಪ್ಪ ಅಂತ ನಾವೊಂದು ವಿಚಾರವನ್ನು ಮಾಡೋದಾದರೆ, ಸೊ ಇದು ಅನುವಂಶೀಯವೇ ಅಂತ ನೋಡೋದಾದರೆ ಖಂಡಿತವಾಗಿಯೂ ಈ ಅನುವಂಶೀಯವಾಗಿಯೂ ಬರುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಈಗ ಯಾರಿಗೋ ನಮ್ಮ ಕುಟುಂಬದಲ್ಲಿ ನಮ್ಮ ಹಿರಿಯರಿಗೆ ಇತ್ತು ಅಂತಾದರೆ ನೆಕ್ಸ್ಟ್ ಜನ್ರೇಷನ್ಗೆ ಅದು ಪಾಸಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಇದು ಒಂದು ಪ್ರಕಾರ. ಇನ್ನು ಇದಲ್ಲದೆ ನಾವಾಗಿಯೇ ನಾವು ಮಾಡಿಕೊಳ್ಳುವಂತಹ ಒಂದಷ್ಟು ಕೆಟ್ಟ ಹವ್ಯಾಸಗಳಿಂದ, say for example mouth cancer ಅಂತ ಹೇಳಿ, ಇಸೋಫಗ್ ಕ್ಯಾನ್ಸರ್ ಅಂತ ಇಟ್ಕೊಳ್ಳೋಣ. ಸೊ ಇಲ್ಲೇನಾಗುತ್ತೆ, ನಾವು ನಮ್ಮ ಹವ್ಯಾಸ ಪಿಷ್ಟವನ್ನು ಹೆಚ್ಚಾಗಿ ದೇಹಕ್ಕೆ ಕೊಟ್ಟಾಗ, ನಮ್ಮ ಹವ್ಯಾಸಗಳಿಂದ, ನಮ್ಮ ಆಹಾರ ಪದ್ಧತಿಯಿಂದ ಪಿಷ್ಟದ ಅಂಶವನ್ನು ಅತಿ ಹೆಚ್ಚಾಗಿ ದೇಹಕ್ಕೆ ಕೊಟ್ಟಾಗ, ಸಕ್ಕರೆಯ ಸೇವನೆಯನ್ನು ಹೆಚ್ಚಾಗಿ ಮಾಡಿದಾಗ, ಪಿಷ್ಟವನ್ನು ಹೆಚ್ಚು ಕೊಡೋದು ಅಂದ್ರೇನು, ಈ ಕಾಫಿ ಟೀ ಸೇವನೆಯನ್ನು ಹೆಚ್ಚು ಮಾಡುವಂಥದ್ದು, ಅದರ ಜೊತೆಗೆ ಏಕರೀತಿಯ ಆಹಾರ ಪದ್ಧತಿಯನ್ನು, ಬರೀ ಅನ್ನವನ್ನೇ ರೈಸನ್ನೇ ಜಾಸ್ತಿ ಸೇವನೆ ಮಾಡುವಂಥದ್ದು, ಹಾಗೆ ಆ ರೀತಿ ಏಕರೀತಿಯ ಆಹಾರ ಪದ್ಧತಿ, ಅಥವಾ ಜಂಕ್ ಫುಡ್ಗಳನ್ನು ದೇಹ ಕರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರುವಂತಹ ಪ್ರೋಟೀನನ್ನು, ಮೇದಾಮ್ಲಗಳನ್ನು ಪದೇ ಪದೇ ಬೇರೆ ಬೇರೆ ಜಂಕ್ ಫುಡ್ಗಳ ರೂಪದಲ್ಲಿ ದೇಹಕ್ಕೆ ತುಂಬುವಂಥದ್ದು. ಸೇ ಫಾರ್ ಎಕ್ಸಾಂಪಲ್ ನಿಮಗೆ ನೂಡಲ್ಸ್ ತಿನ್ನುವಂಥದ್ದು ಇರ್ಬೋದು, ಆ ಥರದ್ದು ಬೇರೆ ಬೇರೆ ಆಹಾರಗಳು ಏನಿವೆ ಅವುಗಳನ್ನೆಲ್ಲ ನಾವು ಹೆಚ್ಚು ಸೇವನೆ ಮಾಡ್ತಾ ಇದ್ದರೆ ಅದರಲ್ಲಿರುವಂಥ ಟೇಸ್ಟಿಂಗ್ ಕೆಮಿಕಲ್ಸು ಅವೆಲ್ಲವೂ ನಮ್ಮ ದೇಹ ಕರಗಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ, ಅವು ಕೆಮಿಕಲ್ಸ್ ರೂಪದಲ್ಲೇ ಇರ್ತವೆ. ಸೊ ಹಾಗಾಗಿ ದೇಹದಲ್ಲಿ ಅದು ಡೆಪಾಸಿಟ್ ಆಗೋಕ್ಕೆ ಶುರು ಮಾಡುತ್ತೆ. ಅಂತಹ ಒಂದು ಕಾರಣಗಳಿಂದ ಬಂದಿರತಕ್ಕಂಥದ್ದು. ಅಥವಾ ನಮ್ಮ ದುರಭ್ಯಾಸಗಳು, ಒಂದು ಈ ಗುಟ್ಕಾ ತಿನ್ನೋದು, ಅತಿಯಾಗಿ ಗುಟ್ಕಾ ತಿನ್ನೋದಿರ್ಬೋದು, ಅಥವಾ ಹೊಗೆ ಸೊಪ್ಪಿನ ಸೇವನೆ ಇರ್ಬೋದು, ಅದು ಒತ್ತರಿಸ್ಕೊಳ್ಳೋದಿರ್ಬೋದು, ಅಥವಾ ನಾವು ಧೂಮಪಾನದಲ್ಲಿ ರೀತಿಯಲ್ಲಿ ಸೇದ್ಬಿಟ್ಟು ಬಿಡ್ತಾರಲ್ಲ, ಸೊ ಆ ರೀತಿ ಬೀಡಿ ಸಿಗರೇಟ್ ಸೇವನೆಗಳನ್ನು ಹೆಚ್ಚು ಮಾಡುವಂಥದ್ದು, ಸೊ ಹುಕ್ಕ ಬಾರ್ಗಳಲ್ಲಿ ಹೆಚ್ಚು ಸೇವನೆ ಮಾಡುವಂಥದ್ದು, ಈ ಥರದನ್ನೆಲ್ಲ ಮಾಡಿದಾಗ ಸೊ ಏನಾಗುತ್ತಪ್ಪ ಅಂತಂದರೆ ದುಗ್ಧರಸ ಜಾಸ್ತಿಯಾಗಿ ದೇಹದಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ. ಪಿತ್ತ ವೃದ್ಧಿ ಯಾವಾಗ ಆಯಿತು ದೇಹದಲ್ಲಿ ಅಂತಂದರೆ ಸೊ ಅಲ್ಲಿ ನಿಮಗೆ ಆ್ಯಸಿಡಿಕ್ ನೇಚರ್ ಜಾಸ್ತಿ ಆಗುತ್ತೆ ದೇಹದಲ್ಲಿ. ಸೊ ಆ್ಯಸಿಡ್ನ ಅಂಶ ತುಂಬ ಜಾಸ್ತಿ ಆಗುತ್ತೆ. ಆ್ಯಸಿಡಿಕ್ ನೇಚರ್ ಜಾಸ್ತಿ ಇದ್ದಾಗ ಜೀವಕೋಶಗಳ ವಿಭಜನೆ ಅತಿ ಶೀಘ್ರವಾಗಿ ಆಗುತ್ತೆ ಅಂತ ವಿಜ್ಞಾನ ಕೂಡ ಪ್ರೂವ್ ಮಾಡಿ ಹೇಳುತ್ತೆ. ಸೊ ನಮ್ಮ ಆಯುರ್ವೇದದಲ್ಲಿ ದುರವ್ಯಾಸಗಳು ಅಂತ ಹೇಳುತ್ತೆ, ವಿಜ್ಞಾನ ಏನು ಹೇಳುತ್ತೆ, ನಿಮಗೆ ಆ್ಯಸಿಡಿಕ್ ನೇಚರ್ ಜಾಸ್ತಿ ಆಗುತ್ತೆ ಅಂತ ಅವರ ಲ್ಯಾಂಗ್ವೇಜಲ್ಲಿ ಅವ್ರು ಹೇಳ್ತಾರೆ. ಬಟ್ ಮೂಲ ಒಂದೇ. ಸೊ ಇಲ್ಲಿ ಈ ಆಲ್ಕಲೈನ್ ಲೆವೆಲನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಂತ ಸೈನ್ಸ್ ಹೇಳುತ್ತೆ. ಸೊ ಆಯುರ್ವೇದ ಹೇಳುತ್ತೆ ನೀರು ಎಳ್ನೀರನ್ನು ಚೆನ್ನಾಗಿ ಸೇವನೆ ಮಾಡಿ ಅಂತ. ಸೊ ಯಾವ ಮನುಷ್ಯ ತನ್ನ ದೇಹಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅನ್ನೋದರ ಅರಿವು ಅವನಿಗಿಲ್ವೋ, ಸೊ ಆ ದೇಹಕ್ಕೆ ನೀರನ್ನು ಅದು ಯಾವಾಗ ದೇಹ ಕೇಳುತ್ತೋ ದಣಿವಾದಾಗ ನೀರು ಕೊಡ್ತಾನೆ ಇರಬೇಕು. ಅಂದರೆ ಗಂಟೆಗೆ ಒಂದ್ಸತಿನಾದರೂ ಒಂದು 100 ml 200 ml ನೀರನ್ನು ನಾವು ಕುಡಿಬೇಕು. ಸೊ ಆವಾಗ ಡಿಟಾಕ್ಸ್ ಆಗಲಿಕ್ಕೆ ಸಾಧ್ಯ. ಈಗ ಬೇರೆ ಬೇರೆ ಯಾವುದೇ ಪ್ರಕಾರ ಇರಲಿ, ಯಾವುದೇ ರೂಪದಿರಲಿ, ಆ ರೂಪದಲ್ಲಿ ನಮ್ಮ ದೇಹಕ್ಕೆ ಬಂದು ಟಾಕ್ಸಿನ್ಸ್ ಸೇರ್ತಾ ಇದೆ ಅಂತಂದರೆ ಸೊ ನಾವೇನು ಮಾಡಬೇಕು, ಅದನ್ನು ಹೊರ ಹಾಕಬೇಕು ಅಂತಂದರೆ ನೀರಿನ ಸೇವನೆ ಬೇಕೇ ಬೇಕು. ಪ್ರಕೃತಿಯ ಸೃಷ್ಟಿಯೇ ಆ ರೀತಿಯಾಗಿದೆ. So 75% of water, so 25% ನಮ್ಮ ಭೂಮಿ ಇದೆ ಅಂತಂದರೆ ದೇಹವೂ ಅದೇ ರೀತಿ ಸೃಷ್ಟಿಯಾಗಿದೆ. ಸೊ ಪಂಚಭೂತಗಳ ಏನು ಒಂದು ಕಾನ್ಸೆಪ್ಟ್ ಇದೆ, ಆ ಪಂಚಭೂತಗಳ ಕಾನ್ಸೆಪ್ಟಿಂದನೇ ನಮ್ಮ ದೇಹದ ಪ್ರಕೃತಿಯೂ ಕೂಡ ಇರೋದು. ಸೊ ಹಾಗಾಗಿ ಅದರ ವಿರುದ್ಧವಾಗಿ ನಾವು ನಡೀತೀವಿ ಅಂತಾದರೆ ಸೊ ಅಲ್ಲಿ ನಮಗೆ ದೇಹ ತ್ರಿದೋಷಗಳಲ್ಲಿ ಸಮಸ್ಯೆಯನ್ನು ಉಂಟು ಮಾಡೇ ಮಾಡುತ್ತೆ. ಸೊ ಅದರಿಂದ ಈಗ ನಮ್ಮ ಮನಃಶಾಂತಿಯೂ ಕೂಡ ತುಂಬ ಒಳ್ಳೆಯದು, ತುಂಬ ಅಗತ್ಯವಾಗಿ ಬೇಕಾಗುತ್ತೆ ಇಲ್ಲಿ. ಸೊ ನಾವು ಇಷ್ಟೆಲ್ಲವನ್ನೂ ಕರೆಕ್ಷನ್ಸ್ ಮಾಡ್ಕೊಳ್ತೀವಿ ಅಂತ ಇಟ್ಕೊಳ್ಳಿ. ಅತಿಯಾದ ನೀವು ಮಾನಸಿಕ ಒತ್ತಡದಿಂದ, ನೀವು ಜಂಜಾಟದಿಂದ ಕೂಡಿದ್ದೀರಾ, ಸರಿಯಾದ ಸಮಯಕ್ಕೆ ನಿದ್ರೆ ಮಾಡೋದಿಲ್ಲ, ಸರಿಯಾದ ಸಮಯಕ್ಕೆ ನೀರು ಸೇವನೆ ಮಾಡಲ್ಲ, ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡೋದಿಲ್ಲ, ರೆಸ್ಟ್ ಕೊಡಲ್ಲ, ನಾನು ರೆಸ್ಟ್ಲೆಸ್ ಕೆಲಸ ಮಾಡ್ತೀನಿ, 24 ಅವರ್ಸ್ ನಾನು 24/7 ಕೆಲಸ ಮಾಡ್ತೀನಿ, ಇವೆಲ್ಲವೂ ಅಪಾಯಕಾರವೇ. ಜೊತೆಗೆ ನಾವು ಹಗಲಲ್ಲಿ ಕೆಲಸ ಮಾಡಬೇಕು, ರಾತ್ರಿಯಲ್ಲಿ ದೇಹಕ್ಕೆ ರೆಸ್ಟ್ ಕೊಡಬೇಕು. ಅದಕ್ಕೆ ವಿರುದ್ಧವಾಗಿ ನಾವು ಕೆಲಸ ಮಾಡ್ತೀವಿ ಅಂದರೂ ಕೂಡ ನಿರ್ನಾಳ ಗ್ರಂಥಿಗಳಲ್ಲಿ ಸಮಸ್ಯೆಗಳು ಶುರುವಾಗಿ ಅದರಿಂದವೂ ಕೂಡ ಕ್ಯಾನ್ಸರ್ ಬರ್ಬೋದು. ನಿರ್ನಾಳ ಗ್ರಂಥಿಗಳಲ್ಲೇ ಬರುವಂಥ ಕ್ಯಾನ್ಸರ್ ಇದೆ.
ಸೊ ಆದ್ದರಿಂದ ಈ ಎಲ್ಲವೂ ಕೂಡ ಸಮಗ್ರವಾಗಿ ಸೇರಿಕೊಂಡಾಗ ಮಾತ್ರ ನಮಗೆ ಕ್ಯಾನ್ಸರ್ ಮುಕ್ತವಾದಂತಹ ಜೀವನವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವೂ ಕೂಡ ಮೂಲ ಕಾರಣ. ಇನ್ನು ಚಿಕಿತ್ಸೆ ವಿಚಾರ ಅಂತ ಬಂದಾಗ ನಾವು ನಮ್ಮಲ್ಲಿ ಮಾಡಿಕೊಳ್ಳಬೇಕಾದ ಬದಲಾವಣೆಗಳಲ್ಲಿ ಮೊದಲು ನಮ್ಮ ದಿನಚರ್ಯ ಸೇರಿಕೊಳ್ಳುತ್ತೆ. ಆಯುರ್ವೇದ ದಿನಚರ್ಯದಲ್ಲಿ ಮೊದಲು ನಾವು ಬದಲಾವಣೆಯನ್ನು ಮಾಡಿಕೊಳ್ಬೇಕು. ನಾವು ಬೆಳಗ್ಗೆ ಆದಷ್ಟು ಬೇಗ ಎದ್ದು, ಎದ್ದ ತಕ್ಷಣ ದೇಹಕ್ಕೆ ನೀರನ್ನು ಕೊಡುವಂಥ ಒಂದು ಕೆಲಸ ಮಾಡಬೇಕು. ಆ ನೀರನ್ನು ಸೇವನೆ ಮಾಡಿದ ನಂತರ ನಮ್ಮ ದಿನಚರ್ಯ ಶುರುವಾಗಬೇಕು. ಹೀಗೆ 10 ಹಲವಾರು ರೀತಿಯಿಂದ ಕ್ಯಾನ್ಸರ್ ಬರಲಿಕ್ಕೆ ಕಾರಣ ಇದೆ. ಬರೀ ಒಂದೇ ಒಂದು ರೀಸನ್ನು, ಒಂದೇ ಕಾರಣ, ಬರೀ ನಾನು ಕಾಫಿ ಕುಡಿತಿದ್ದೆ, ಬರೀ ನಾನು ಸ್ಮೋಕಿಂಗ್ ಮಾಡ್ತಿದ್ದೆ, ಇಲ್ಲ ನಾನು ಡ್ರಿಂಕ್ಸ್ ಮಾಡ್ತಿದ್ದೆ ಅನ್ನೋ ಒಂದೇ ಕಾರಣ ಅಂತೂ ಖಂಡಿತ ಈ ಅರ್ಬುದಕ್ಕೆ ಅಲ್ಲ. ಈ ಸಮಗ್ರವಾದಂಥ ಈ ಇಡೀ ಬದುಕಿನ ಇಡೀ ಜೀವನ ಶೈಲಿಯ ಬೇರೆ ಬೇರೆ ಸಮಸ್ಯೆಗಳಿಂದಾಗಿ ನಮಗೆ ಅರ್ಬುದ ಕಾಣಿಸ್ಕೊಳ್ಳುತ್ತೆ. ಹಾಗೆ ಅನುವಂಶೀಯವಾಗೂ ಬರುತ್ತೆ, ನಮ್ಮ ಹವ್ಯಾಸಗಳಿಂದಲೂ ಕೂಡ ಇದು ಬರುತ್ತೆ. ಆದರೆ ಇವೆರಡನ್ನೂ ನಾವು ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಾವು ಅದನ್ನು ಮೊದಲೇ ಗುರುತಿಸಿಕೊಳ್ಳಬೇಕು. ನಮಗೆ ಮೊದಲೇ ಅದು ಗೊತ್ತಾಯಿತು ಅಂತಂದರೆ ಖಂಡಿತವಾಗಿಯೂ ನಾವು ಅರ್ಬುದವನ್ನು ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯ ಬದಲಾವಣೆ, ವ್ಯಾಯಾಮ, ಲಘು ವ್ಯಾಯಾಮ ಇಂತಹ ಒಂದು ಬದಲಾವಣೆಗಳನ್ನು ತಂದುಕೊಂಡು ಪಾಸಿಟಿವ್ ಆಗಿ ಇರೋದ್ರಿಂದ ಮೊದಲು ನಾವು ಪ್ಯಾನಿಕ್ ಆಗೋದನ್ನು ಬಿಡಬೇಕು. ಯಾರಿಗಾದರೂ ಒಂದು ಅರ್ಬುದದ ಸಮಸ್ಯೆ ಕಾಣಿಸ್ಕೊಂಡಿದೆ, ಇಲ್ಲ ವಂಶ ಪರಂಪರೆಯಾಗಿ ಬಂದಿದೆ ಅಂತಾದಾಗ ಪ್ಯಾನಿಕ್ ಆಗೋದನ್ನು ಬಿಟ್ಟು ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡೋದಕ್ಕೆ ಬೇರೆ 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 ಮಜಲುಗಳಲ್ಲಿ, ಬೇರೆ ಬೇರೆ ಆಯಾಮಗಳಲ್ಲಿ, ಬೇರೆ ಬೇರೆ ವೈದ್ಯಕೀಯ ಪದ್ಧತಿಗಳಲ್ಲಿ ಸಾಕಷ್ಟು ಆಯಾಮಗಳಿವೆ. ಅವುಗಳನ್ನು ಹುಡುಕೋದ್ರ ಕಡೆ ಗಮನ ಕೊಟ್ಟು ಅವುಗಳನ್ನು ಅಳವಡಿಸಿಕೊಂಡಿದ್ದೇ ಆದರೆ ಅರ್ಬುದ ಒಂದು ದೊಡ್ಡ ಸಮಸ್ಯೆ ಅಲ್ಲ. ಕ್ಯಾನ್ಸರ್ ಬಂದರೆ ಅಲ್ಲಿಗೆ ಸಾವೇನಾ ಅನ್ನೋವಂಥ ಪ್ರಶ್ನೆ ನಮ್ಮ ಮುಂದೆ ಬರಬಾರ್ದು. ಕ್ಯಾನ್ಸರ್ನ ಗೆಲ್ಲಿಕ್ಕೂ ಸಾಧ್ಯ, ಅದನ್ನು ನಾವು ಅದರಿಂದ ಹೊರಬರಲಿಕ್ಕೆ ಸಾಧ್ಯ, ನಾವು ಅದನ್ನು ಮೆಟ್ಟಿ ನಿಲ್ಲಬಹುದು ಅಂತ ಈ ವಿಚಾರಗಳನ್ನು ಮೊದಲು ನಾವು ತಲೆಗೆ ಹಾಕ್ಕೊಳ್ಳೋದ್ರಿಂದ ಕ್ಯಾನ್ಸರ್ ಒಂದು ದೊಡ್ಡ ಸಮಸ್ಯೆ ಅಲ್ಲ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ಮನನ ಮಾಡಿಕೊಳ್ಳಬೇಕು. ವೀಕ್ಷಕರೇ, ಈಗ ಕ್ಯಾನ್ಸರ್ನ ಮೂಲ ಕಾರಣ ಮತ್ತು ಬೇರೆ ಬೇರೆ ಪ್ರಕಾರಗಳು, ಇವುಗಳೆಲ್ಲದರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಕ್ಯಾನ್ಸರ್ನ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಧನ್ಯವಾದಗಳು.